ಒಂದು ವರ್ಷದಲ್ಲಿ 24 ಏಕಾದಶಿಗಳು ಇದ್ದಾವೆ. ನಾವು ಹೋದ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಈ ಜನ್ಮದಲ್ಲಿ ಲೀನವಾಗ್ತವೆ ಅಂತಂದು ಈ
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ನಮ್ಮ ರಾಯರ ಅನುಗ್ರಹ ಮಾಡಿದೆ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಮ್ಮ ರಾಯರ ಭಕ್ತರು ಕಮೆಂಟ್ ಸೆಕ್ಷನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರ ಹಯನಮ ಅಂತೇಳಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ಬಿಟ್ಟು ನೀವು ಅಲ್ಲೇ ತಮ್ಮನೇಲಿ ನೋಡಿಬಿಟ್ಟಿರ್ತೀರ, ರಮಾ ಏಕಾದಶಿ ಇದೆ ಕಾರಣ ನೀವು ಅವತ್ತು ಉಪವಾಸ ಇರಲೇಬೇಕು ಖಂಡಿತವಾಗಿಯೂ. ಆರೋಗ್ಯ ಏನಪ್ಪ ಅಂತಂದರೆ ಅನಾರೋಗ್ಯದಿಂದ ಇರೋರು ಉಪವಾಸ ಮಾಡಲೇಬೇಡಿ ನೀವು. ಯಾಕಂದರೆ ಭಾಳ ತೊಂದರೆ ಆಯ್ತು. ನೀವು ಸರಿಯಾದ ಟೈಮಿಗೆ ಆಹಾರವನ್ನು ಸೇವಿಸಲೇಬೇಕು. ಯಾಕಪ್ಪ ಅಂತ ಇದು ಏಕಾದಶಿ ಅಂದರೆ ಪ್ರತಿದಿನ ಅವತ್ತು ನೀರು ಒಂದು ಇದರಲ್ಲಿ 2-3 ಟೈಪು ಏಕಾದಶಿ ಇವರು ಉಪವಾಸ ಇರುತ್ತೆ. ಒಬ್ಬೊಬ್ಬರು ನೀರೇ ಕುಡಿಯುವುದಿಲ್ಲ, ಒಬ್ಬೊಬ್ಬರು ಹಣ್ಣು ತಿಂತಾರೆ, ಒಬ್ಬೊಬ್ಬರು ಊಟವನ್ನು ಬಿಟ್ಟಿರ್ತಾರೆ. ಸಾಯಂಕಾಲ 4 ಗಂಟೆಗೆ ಪೂಜೆ ಮಾಡಿ ಸ್ನಾನ ಮಾಡಿಕೊಂಡು ಅವಾಗ ಊಟ ಸೇವನೆ ಮಾಡ್ತಾರೆ. ಆದರೆ ರೈಸ್ ತಿನ್ನಬಾರದು. ಇದರಲ್ಲಿ ಏನಪ್ಪ ಅಂದರೆ ಸಾಯಂಕಾಲ ಏಕಾದಶಿ ಮುಗಿದ ಮೇಲೆ 4 ಗಂಟೆ ಮೇಲೆ ಸಂಜೆಗೆ ರೈಸ್ ಊಟ ಮಾಡಬಾರದು, ಬೇರೆ ಬೇರೆ ಐಟಮ್ಸ್ ತಿನ್ಬೋದು. ಆದ್ದರಿಂದ ಒಂದು ವರ್ಷದಲ್ಲಿ 24 ಏಕಾದಶಿಗಳು ಇದ್ದಾವೆ. ಆದರೆ ಒಂದೊಂದರಿಂದ ಒಂದೊಂದು ಕತೆಗಳಿದ್ದಾವೆ. ಎಲ್ಲವೂ ಒಂದೊಂದು ಏಕಾದಶಿ ಅಂದರೆ ನಾವು ಸುಮ್ಮನೆ ಅನ್ನೋದಿಲ್ಲ ಏಕಾದಶಿಗಳಂತ, ಅದರ ಹಿಂದೆ ಒಂದೊಂದು ಕತೆಗಳು ಇದ್ದಾವೆ. ಏಕಾದಶಿ ಅಂದರೆ ಇದು ನಮಗೆ ಅಕ್ಟೋಬರ್ನಲ್ಲಿ ಬಂದಿರತಕ್ಕಂಥ 17ನೇ ತಾರೀಕು ಶುಕ್ರವಾರ ದಿನ ಬಂದಿರತಕ್ಕಂಥ ಇದು ರಮಾ ಏಕಾದಶಿ ಅಂತಕ್ಕಂಥದ್ದು. ಇದರಿಂದ ಒಂದು ದೊಡ್ಡ ಕಥೆನೇ ಇದೆ, ಇದನ್ನ ಹೇಳ್ತೀನಿ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನ ಮಗಳು ಮೂಚುಕುಂದ ಎಂಬಕ್ಕಂತನ ರಾಜನಿರ್ತಾನೆ. ಆತನಿಗೆ ಒಬ್ಬ ಮಗಳು ಇರ್ತಾಳೆ, ಚಂದ್ರಭಾಗ ಅಂತ. ಚಂದ್ರಭಾಗಳಿಗೆ ಮದುವೆ ಆಗಿರುತ್ತೆ. ಅವಳಿ ಗಂಡನ ಮನೆಗೆ ಹೋಗಿರ್ತಾಳೆ. ಆ ಗಂಡನ ಹೆಸರು ಶೋಭಾನ್ ಅಂತೇಳಿ ಅವನ ಹೆಸರು. ಅದು ಗಂಡನ ಮನೆಗೆ ಹೋಗಿರ್ತಾಳೆ. ಆದರೆ ಒಂದು ಇವರು ತವ್ರ ಮನೆಗೆ ಬರಬೇಕಾದ ತಂದೆ ಕರೆದಿರ್ತಾನೆ, ನಮ್ಮ ಇದು ಆ ರಾಜ್ಯಕ್ಕೆ ಬಾ ಅಂತ ಕರೆದಿರ್ತಾನೆ. ಆದರೆ ಅವತ್ತು ಏಕಾದಶಿ ಇರುತ್ತೆ. ಏಕಾದಶಿ ಇದ್ದ ಕಾರಣ ತನ್ನ ಗಂಡನ ಜೊತೆಗೆ ಬರ್ತಾಳೆ. ಆದ್ದರಿಂದ ಇಲ್ಲಿ ರಾಜ ಏನು ಮಾಡಿರ್ತಾನಪ್ಪ ಅಂದ್ರೆ ಅವತ್ತು ಯಾವುದೇ ಕಾರಣಕ್ಕೂ ಊರಲ್ಲಿ ಊಟನೇ ಮಾಡಿಸಿರೋದಿಲ್ಲ. ಯಾಕಂದರೆ ಏಕಾದಶಿ ಇದ್ದ ಕಾರಣ ಯಾವುದೇ ರೀತಿ ಊಟವನ್ನು ಮಾಡಿಸಿರುವುದಿಲ್ಲ. ಏಕಾದಶಿ ದಿನ ಪ್ರತಿಯೊಬ್ಬರು ಉಪವಾಸದಿಂದ ಇರಲೇಬೇಕಂತಂತೇಳಿ ಅನಾರೋಗ್ಯದಿಂದ ಇರೋರು ಮಾಡಿಸಿರ್ತಾರೆ. ಬಟ್ ಆರೋಗ್ಯದಿಂದ ಇರೋರು ಯಾವುದೇ ಕಾರಣಕ್ಕೂ ಊಟವನ್ನು ಮಾಡುವುದಿಲ್ಲ. ಅವತ್ತು ಏಕಾದಶಿಯಿಂದ ಒಂದು ದಿವಸ ಇರಬೇಕು. ಯಾಕಂದರೆ ಹೋದ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಈ ಜನ್ಮದಲ್ಲಿ ಲೀನವಾಗಿ ಹೋಗ್ಬಿಡ್ತವೆ. ನೀವು ಏನಾದರೂ ಉಪವಾಸ ಮಾಡಿದ್ದೇ ಆದಲ್ಲಿ ಹೋದ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಈ ಜನ್ಮದಲ್ಲಿ ಲೀನವಾಗಿ ಬಿಡ್ತವೆ. ಅದೇ ರೀತಿ ಅವರಿಗೆ ಯಾವ ರೀತಿ ಅವರಿಗೆ ಒಂದೊಂದು ಏಕಾದಶಿ ಅಂದರೆ ಒಂದು ಕತೆ ಇರ್ತಾವಲ್ಲ, ಅವರು ಮಾಡಿರ್ತಕ್ಕಂಥ ಪಾಪ ಕರ್ಮಗಳಿಗೆ ನಾವು ಮಾಡಿದ್ದ ಉಪವಾಸ ಅವರಿಗೆ ಒಂದು ಮುಕ್ತಿಯನ್ನು ಕೊಡಬಹುದು, ಮುಕ್ತಿಯನ್ನು ಹೊಂದುತ್ತವೆ ಅಂತಂತೇಳಿ ಶ್ರೀಕೃಷ್ಣ ಪರಮಾತ್ಮ. ಆದ್ದರಿಂದ ಒಂದೊಂದು ಏಕಾದಶಿಯಲ್ಲಿ ಒಂದೊಂದು ಕಥೆಗಳು ಇದ್ದಾವೆ. ಅದೇ ರೀತಿ ಇದರಲ್ಲಿ ಮೂಚುಕುಂದ ಮತ್ತು ಮೂಚುಕುಂದನ ಮಗಳು ಮತ್ತು ಅಳಿಯ ಇಬ್ಬರು ಚಂದ್ರಭಾಗಳು ಮತ್ತು ಚಂದ್ರಭಾಗಳ ಗಂಡ ಇಬ್ಬರು ಶೋಭನ್ ಇಬ್ಬರು ಬಂದಿರ್ತಾರೆ. ಅವತ್ತು ಏಕಾದಶಿ ಇರುವುದರಿಂದ ಯಾವುದೇ ರೀತಿ ಊಟವನ್ನು ಮಾಡಿಸಿರುವುದಿಲ್ಲ. ಅದೇ ರೀತಿ ಅವತ್ತು ಮಗಳು ಕೂಡ ಏಕಾದಶಿ ಮಾಡಬೇಕಂತ ಅವತ್ತು ಉಪವಾಸ ಇರ್ತಾಳೆ. ಗಂಡನಿಗೆ ಹೇಳ್ತಾಳೆ, ನೀನು ದೌರ್ಬಲ್ಯ ಇದೆಯಾ, ನೀನು ಯಾವುದೇ ಕಾರಣಕ್ಕೂ ಮಾಡಬೇಡ. ಏನಪ್ಪ ಅಂತಂದರೆ ಗಂಡನಿಗೆ ದೌರ್ಬಲ್ಯ ಶಕ್ತಿ, ಆತನಿಗೆ ಒಂದು ಒಪ್ಪತ್ತು ಊಟ ಬಿಟ್ಟಿರುವುದಕ್ಕೆ ಸಾಧ್ಯವಿಲ್ಲ ಮನುಷ್ಯನಿಗೆ. ಆ ಮನುಷ್ಯನು ಒಂದೊಪ್ಪತ್ತು ಊಟ ಬಿಟ್ಟರೆ ಆತನಿಗೆ ಅನಾರೋಗ್ಯ ಶುರುವಾಗಿಬಿಡುತ್ತೆ. ಅಂಥದ್ರಲ್ಲಿ ಆವತ್ತು ಪ್ರತಿ ಪೂರ್ತಿ ದಿನ ಉಪವಾಸ ಇರಬೇಕಂತೇಳಿ ನಾನು ಮನಸ್ಸಲ್ಲಿ ಅನ್ಕೊತಾನೆ. ಆದ್ದರಿಂದ ನೀನು ಮಾಡ್ತೀಯಾ, ಹೆಂಡ್ತಿ ಹೇಳ್ತಾಳೆ, ನೀನು ಮಾಡಬೇಡ, ನಿನಗೆ ಅನಾರೋಗ್ಯ ಇದೆ, ನೀನು ಎದಕ್ಕೆ ಮಾಡ್ತೀಯ ಅಂತ ಹೇಳಿದ್ರು ಬಿಟ್ಟ ಗಂಡ ಇಲ್ಲ ನಾನು ಮಾಡ್ತೀನಿ, ನನಗೆ ಶಕ್ತಿ ಐತೆ ಹಂಗೆ ಹಿಂಗೆ ಅಂತೇಳಿ ಮಾಡಿಬಿಡ್ತಾನೆ. ಆದ್ದರಿಂದ ಮಾಡಿದರೆ ಕೆಲವೇ ಗಂಟೆಗಳಲ್ಲಿ ಆತನಿಗೆ ಬಹಳ ಹಸಿವಿನಿಂದ ತಾಳಲಾರದೆ ಸತ್ತೋಗಿಬಿಡ್ತಾನೆ. ಇದನ್ನು ನೋಡಿದ ಆತ ಹೆಂಡತಿ ಬಹಳ ದುಃಖಿಸಿ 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 ಅಳ್ತಾಳೆ. ಆದರೆ ರಾಜನು ಕೂಡ ಬಹಳ ಬೇಜಾರಾಗಿಬಿಡ್ತಾನೆ. ಪ್ರೀತಿಯಿಂದ ದೇವರ ನಿಷ್ಠೆಯಿಂದ ದೇವರಿಗಾಗಿ ವ್ರತವನ್ನು ಮಾಡಿದೆ ತಪ್ಪಾಯ್ತಾ ಇದು ಅಂತೇಳಿ ದೇವರಿಗೆ ಬಹಳ ನಿಷ್ಠೆಯಿಂದ ಪೂಜೆಯನ್ನು ಮಾಡ್ತಾನೆ. ಇದನ್ನು ನೋಡಿದ ಶ್ರೀಕೃಷ್ಣ ಪರಮಾತ್ಮನು ಬಹಳ ನೊಂದುಕೊಂಡು ಹೋಗ್ಬಿಡ್ತಾನೆ. ಏನಪ್ಪ ಅಂದ್ರೆ ಆತನ ಪಾಪ ಯಾವತ್ತೂ ಊಟ ಒಂದೊಪ್ಪತ್ತು ಊಟನೇ ಮಾಡಿಲ್ದಾತ ಇದ್ದಿಲ್ದಾತ ಅಂತಾತ ಇವತ್ತು ಪ್ರತಿ ಪೂರ್ತಿ ದಿನ ಉಪವಾಸ ಸತ್ಯಾಗ್ರಹ ಮಾಡಿದ್ದೇನೆ ಅಂತಂತಿಗೆ ಅಂತವನಿಗೆ ಸಾವಾಗಿಬಿಡ್ತಲ್ಲ ಅಂತಂತೇಳಿ ಆತನಿಗೆ ಒಂದು ವರವನ್ನು ಕೊಡ್ತಾನೆ. ಮರು ಜನ್ಮದಲ್ಲಿ ಒಬ್ಬ ರಾಜನಾಗಿ ಹುಟ್ಟುವಂತೆ ಒಂದು ವರವನ್ನು ಕೊಡ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಆತ ರಾಜನಾಗಿ ಹುಟ್ಟುತ್ತಾನೆ. ಆದ್ದರಿಂದ ಆಯಮ್ಮ ಈ ಹೆಂಡತಿ ಇರ್ತಾಳೆ, ಆತನ ಜೊತೆಗೆ ಒಂದಾಗ್ತಾಳಂತೆ. ಒಂದಾಗಿ ಇದು ಒಂದು ಕತೆ. ಇದು ಪ್ರತಿ ಒಂದೊಂದು ಏಕಾದಶಿಯಲ್ಲಿ ಒಂದೊಂದು ಕತೆಗಳಿದ್ದಾವೆ. ಯಾವುದೇ ಕಾರಣಕ್ಕೂ ಒಂದೊಂದು ಏಕಾದಶಿಗಳಲ್ಲಿ ಈ ಸುಮ್ಮನೆ ಸುಮ್ಮನೆ ಒಂದೊಂದು ಏಕಾದಶಿ ಅಂದರೆ ಸುಮ್ಮನೆ ಕರೆಯೋದಿಲ್ಲ. ಪ್ರತಿ ಒಂದು ಒಂದು ವರ್ಷದಲ್ಲಿ 24 ಏಕಾದಶಿಗಳು ಅಂದರೆ ಅದರಿಂದ ಒಂದೊಂದು ಕತೆಗಳು ಇದ್ದಾವೆ. ಆದ್ದರಿಂದ ನಾವು ಇವತ್ತು 17ನೇ ತಾರೀಕು ಏನಾದರೂ ಉಪವಾಸ ಮಾಡಿದೆ ಆದರೆ ಇದರಿಂದ ಅವರಿಗೆ ಮುಕ್ತಿಯು ಸಿಗ್ತೈತೆ. ಅದರಿಂದ ನಾವು ಹೋದ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಈ ಜನ್ಮದಲ್ಲಿ ಲೀನವಾಗ್ತವೆ ಅಂತಂದು ಈ ಏಕಾದಶಿಗಳಲ್ಲಿ ಉಪವಾಸ ಇರಲೇಬೇಕು. ಯಾಕಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಆದ್ದರಿಂದ ದೇವರ ಭಕ್ತಿಯಿಂದ ನಾವು ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡ್ತೀವಲ್ಲ, ಅದೇ ರೀತಿ ಒಂದು ದಿವಸ ಉಪವಾಸ ಇದ್ದರೆ ಏನೂ ಆಗೋದಿಲ್ಲ ಸಂಜೆ ಟೈಮ್ನಲ್ಲಿ. ಆದ್ದರಿಂದ ಸಂಜೆ 4 ಗಂಟೆಗೆ ಮುಕ್ತಿ ಮಾಡಿ ಪೂಜೆಯನ್ನು ಮಾಡಿ ಸ್ನಾನ ಮಾಡಿ ಆ ಕೊನೆ ಮಾಡಬೇಕು ಈ ಏಕಾದಶಿನ. ಇದು ಎಲ್ಲರಿಗೂ ತಿಳಿಸಿ, ನಿಮಗೆ ಸಾಧ್ಯವಾದಷ್ಟು ಜನಗಳಿಗೆ ತಿಳಿಸಿ, ಇದನ್ನು ಮಾಡಿ ನಿಮಗೆ ಉಪಯುಕ್ತ ಆಗ್ತದೆ ಅಂತಂತೇಳಿ ಜನಗಳಿಗೆ ತಿಳಿಸಿ, ನಿಮಗೆ ಕೆಲವಾದಷ್ಟು ಮಂದಿಗಳಿಗೆ ತಿಳಿಸಿ, ಫ್ರೆಂಡ್ಸಿಗೆ, ನಿಮ್ಮ ಸಂಬಂಧಿಕರಿಗೆ ಎಲ್ಲರೂ ತಿಳಿಸಿ. ಈ ಏಕಾದಶಿಗಳಲ್ಲಿ ಉಪವಾಸ ಇರಬೇಕು ಮನುಷ್ಯರು. ಆದ್ದರಿಂದ ನಾನು ಇದನ್ನು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.